ಸರ್, ಚನ್ನಪಟ್ಟಣದಿಂದ DK Shivakumar ಅವರು ಸ್ಪರ್ಧೆ ಮಾಡಿದ್ರೆ ಅವ್ರ ರಾಜಕೀಯ ಭವಿಷ್ಯನೇ ಅಂತ್ಯ ಆಗುತ್ತೆ ಅಂತ CP Yogeshwar ಅವರು ಹೇಳಿದ್ದಾರೆ.
ನೋಡಪ್ಪ, ನಮ್ಮ ಅಂತ್ಯ, ರಾಜಕೀಯ ಅಂತ್ಯ ತಿರ್ಮಾನ ಮಾಡೋದು ಜನ್ರು. ಅವ್ರು ದೊಡ್ಡವ್ರಿಗೆಲ್ಲ ನಾನು ಮಾತಾಡೋಕ್ಕೆ ಸರ್ ಹೋಗೆಲ್ಲ ನನಗೆ ಟೈಮ್ ಇಲ್ಲ. ನಾನು ಆ ಜಿಲ್ಲೆಯವನು, ಆ ಮತದಾರರಿಗೆ ಕೇಳ್ಕೊಂಡಿದ್ದೀನಿ, ನನಗೆ ಶಕ್ತಿ ಕೊಡಿ, ನಿಮ್ಮ ಋಣ ತೀರಿಸ್ತೀನಿ ಅಂತ ಹೇಳಿದ್ದೀನಿ. ವಿಶ್ವಾಸ ಇದ್ದರೆ ಮಾಡ್ತಾರೆ. ನನ್ನ ಅಂತ್ಯ ಬರೆಯೋರು ನನ್ನ ಶಕ್ತಿ, ನನ್ನ ಹಿಂದೆ ಒಂದು ಶಕ್ತಿ ಇದೆ. ಅಂತ್ಯ ಬರೋರು ನಮ್ಮ ಜನ, ನನ್ನ ಶಕ್ತಿ.
ಸರ್, ಇನ್ನೊಂದು ಸ್ವಪ್ರತಿಷ್ಠೆಗಾಗಿ ದೇಶದ ಸಂಪತ್ತನ್ನು ಬಲಿ ಕೊಡ್ತಾ ಇದ್ದಾರೆ ಅಂತ ಸುರೇಶ್ ಕುಮಾರ್ ಅವರು ಹೇಳಿದ್ದಾರೆ ಸರ್, ಉಪಚುನಾವಣೆ ಬರುವ ಮೂಲಕ.
ಏನು ಮಾಡ್ತಾರೆ?
ಅಂದ್ರೆ ಕನಕಪುರಕ್ಕೂ ಉಪಚುನಾವಣೆ ಬರ್ಬೋದು ಅನ್ನುವಂಥ ಲೆಕ್ಕಾಚಾರದಲ್ಲಿ ನೀವು ಚನ್ನಪಟ್ಟಣದಿಂದ ಸ್ಪರ್ಧೆ ಮಾಡಿ ಗೆದ್ರೆ ಅಂತ ಸರ್.
ಕನಕಪುರಕ್ಕೆ ಯಾಕೆ ಬರ್ತದೆ? ನಾನು MLA ಕನಕಪುರದಲ್ಲಿ MLA, ನಾನು ಪಕ್ಷದ ಅಧ್ಯಕ್ಷ, ಜವಾಬ್ದಾರಿ ಇದೆ. ಎಲ್ಲ ನಂದೇ ಕ್ಷೇತ್ರ, ನಂದೇ ಮುಖಂಡತ್ವ, ನಂದೇ ನಾಯಕತ್ವ. ನಾನು ಸಿದ್ದರಾಮಯ್ಯನವ್ರ ಮುಖಾಂತರ ಹೋಗ್ತೀವಿ, ನಾವು ಚುನಾವಣೆ ನಡೆಸ್ತೀವಿ.
ಸರ್, ಇದೇ ವಿಚಾರವಾಗಿ ಪ್ರತಿಕ್ರಿಯೆ ಕೊಟ್ಟಿರೋ ವಿಜಯೇಂದ್ರ ಈಗ ಹೇಳಿದ್ದಾರೆ ಸರ್, ಬೆಂಗಳೂರು ಗ್ರಾಮಾಂತರದಲ್ಲಿ ಸೋಲೋರೇ ಇಲ್ಲ ಅನ್ಕೊಂಡಿದ್ರು, ಏನಾಯ್ತು ಅಂತ ಹೇಳಿದ್ದಾರೆ.
ಅವ್ರು ದೊಡ್ಡವರು, ಅವ್ರ ಶಕ್ತಿ ನಡೀಲಿ.
ಓಕೆ.